ಜಾಗ್ರತೆಯಿಂದ ನೋಡು ನೋಡು ಒಂದು ಬಾರಿ ಪ್ರೌಢಮತಿಯನಾದ ಪಾಂಚಾಲಿ.
ಕೆಲವು ಭ್ರಷ್ಟ, ನನ್ನಂತ ಪತಿರತೆಯನ್ನು ಕಾಡೋದು ನಿನಗೆ ತರವಲ್ಲ.
ಏ ಭ್ರಷ್ಟರೇ, ಏನೇ ಪಾಂಚಾಲಿ, ಪತಿವ್ರತೆ ಪತಿವ್ರತೆ ಎಂದು ಹೇಳುವೆಲ್ಲ, ಐದು ಮಂದಿ ಗಂಡರನ್ನು ಕಟ್ಟಿಕೊಂಡವಳು ನೀನೇಗೆ ಪತಿವ್ರತೆ ಆಗುವೆ?
ಎಲ್ಲೋ ಹದಮನೆ, ಎಲ್ಲೋ ಭ್ರಷ್ಟ, ಎನ್ನ ಪತಿ ಪತಿವ್ರತೆತನವು ಪ್ರಪಂಚಕ್ಕೆ ತಿಳಿದಿರುವುದು.
ಏ ಭ್ರಷ್ಟರೇ,
ನಿನ್ನಂಥ ಮೂರ್ಖನಿಗೆ ಹೇಳುವ ಅವಶ್ಯಕತೆ ನನಗಿಲ್ಲ.
ನಿನ್ನಂತ ಮೂರ್ಖರನ್ನು ಬಿಟ್ಟು ಹೋಗುವುದಕ್ಕೆ ನನಗೆ ಅವಶ್ಯಕತೆ ಇಲ್ಲ.
ಎಲ್ಲೋ ಹದಮನೆ, ಎಲ್ಲೋ ದುರ್ಮಾರ್ಗನೇ, ಎಲ್ಲೋ ಪಾಪಿಷ್ಟನೇ, ಹೇಳುವುದೇ ಕೇಳು.
ಎಲೇ ಅಧಮನೇ, ಎಲೇ ದುರ್ಮಾರ್ಗಳೇ, ಎಲೇ ದುರ್ಮಾರ್ಗಳೇ, ಅದೇನು ಚೆನ್ನಾಗಿ ಮಗಳ.
ವಾಸು ಶೇಷ ಶಯನ ತೇಜೇ ಮೇಷ ಕಂಡ ರೇ ಸಾಮಾಯರು ನಾಶಗೈವ ನಿಮ್ಮ ಕೋಲವ ನಾಶಗೈವ ನಿಮ್ಮ ಕೋಲವ ಏಯಿತೆ ನಾಲೋ ಅಧಮ ಎಲ್ಲೋ ದುರ್ಮಾರ್ಗನೇ, ಶಾಶ್ವತವಾದ ನುಡಿಯನ್ನು ಹೇಳುವನು ಅವಶ್ಯವಾಗಿ ಕೇಳು.
ಎಲೇ ದುರ್ಮಾರ್ಗಳೇ, ಅದೇನು ಚೆನ್ನಾಗಿ ಮಗಳು.
ಧರೆಯೊಳು ಅಧಿಕವಾಗಿ ಮೆರೆಯುವ ಶ್ರೀ ಭೀಮೇಶನು ನಿನ್ನ ನಡತೆಯನ್ನು ಎಂದಿಗೂ ಮೆಚ್ಚಲಾರನು.
ನಿನ್ನ ನಡತೆಯನ್ನು ಮೆಚ್ಚುವನೇ?
ಸುಮ್ಮನೆ ನಿನ್ನ ದುರ್ಮಾರ್ಗದ ರೀತಿಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ.
ಏನೇ ಬಾಸುರಂಗಿ, ಬೋಂಗಿ ಮೆದುಳಂತೆ ಉಲ್ಲಂಘಿಸಿ ಮಾತನಾಡಬೇಡ. ಮಂಗಳದಯ ಕೃಪಾಂಗನಾದ ಭೀಮೇಶನು ಬೆಂಬಲವಾಗಿ ಬಂದ ಕಾಲಕ್ಕೂ ನಿನ್ನಂಬಿಡುವುದಿಲ್ಲ. ಏನೇ ಮೂರ್ಖಳೇ, ನಮ್ಮಣ್ಣನಾದ ಕೌರವೇಂದ್ರನಿಗೆ ದಾರು ದಿಕ್ಕಿಲ್ಲ ಬಂದು ಮಿಕ್ಕಿದವಳಾಗಿ ತಕ್ಕ ಚಾಕರಿಯಲ್ಲಿರುವುದು ಬಿಟ್ಟು ಸೊಕ್ಕಿನಿಂದ ಕಕ್ಕಸ ಮಾತುಗಳನ್ನಾಡಿ ತಕ್ಕತನದಿಂದ ಗಿರಿವೆಯಲ್ಲ. ಏ ಬೆಟ್ಟಳೇ, ಬರರ ಗುಡಿ ಗುಡಿ ಜಾಡಿಗಡಿಗೆ ಕಡುರ ಬದದಿಂದ ನಿನ್ನ ಜಡಮುಡಿಯ ಪಿಡಿದು ಚರ್ಚರನೆ ಎಳೆದುಕೊಂಡು ಹೋಗುವೆಯ. ದ್ರೌಪದಿ ಪಾಂಡವರ ಪ್ರಾಣಸತಿಯ.
ಚೀಚಿ ಬಂಡ ಪೆಡೆಗಾಕೋ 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 ಬೇಡೆನ್ನ ಬೆಳಲ ಹದಮ ಪೆಡೆಗಾಕೋ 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 ಎಳಾಲ. ಎಲ್ಲೋ ಭ್ರಷ್ಟ, ಎಲ್ಲೋ ಪಾಪಿಷ್ಟ, ಹೇಳುವುದು ಕೇಳು.
ಪಾಪಿಷ್ಟನ, ಚೆನ್ನಾಗಿ ಬೇಡ.
ಆ ಎನ್ನ ಗಂಡರೆ ಬಲಭಟರ, ಎನ್ನ ಕಂಡರೆ ಸುಮ್ಮನಿರರ. ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಿಷ್ಟ, ದರ್ಪಣದ ಸರ್ಪದಂತಿರುವ ಎನ್ನ ಜಡಮುಡಿಯನ್ನು ಪಡೆದ ಎಳೆದರೆ ಪಾಂಡವರಾದ ಎನ್ನ ಗಂಡರು ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರರು.
ಎಲೇ ದುರ್ಮಾರ್ಗನೇ, ಎಲೇ ಪಾಪಿಷ್ಟನ, ಅದು ಯಾತಕ್ಕೆ ಬಿಡಲಾರದು ಸುಂದರಿ?
ಕಂಡೆಯನ್ನು ಬಂದ ಆರಿಸ್ಬಿಡು ನೋಡು ನಿನ್ನ ಮುಂಡ.
ಹಿಂದ್ಗಡೆ ಎಲ್ಲರೂ ಕಿರೀಟ ಕಟ್ಟಿ ಬಿಡ್ರಪ್ಪ.
ಏನೇ ಪಾಂಚಾಲಿ, ನಿನ್ನ ಒಡೆಯರಾದ ಬಂಡ ಪಾಂಡವರು ನಮ್ಮಣ್ಣನಿಗೆ ಹೇಳ್ತಿರುವರ.
ಎಲ್ಲೋ ಪಾಪಿಷ್ಟ, ಹ್ಮ್
ಎಲೇ ಕಚ್ಚುದಳ ನೇತ್ರಿ, ಬಿತ್ತುವುದಕ್ಕೆ ಗೊತ್ತಾದ ಕಾರ್ಯಗಳು ಉತ್ತಮವಾದ ಹೊಲಕ್ಕೆ ಬೀಜ ಬಿತ್ತಿದರೆ ಬಿತ್ತಲರಿಯದವರು ಬಿತ್ತುವರಂತೆ, ಆ ಪೈರು ಉತ್ತರಿಸಿ ಬೆಳೆದಂತೆ.
ಎಲ್ಲೋ ಹದಮನೆ,
ಏ ಪಾಂಚಾಲಿ, ಚಿತ್ತರದಿ ಋತುಮತಿಯಾದ ನೀನು ಚಿತ್ತಜನ ರೂಪನಾದ ಕುರುಕುಲೋತ್ತಮನ ಹತ್ತಿರ ಸೇರಿ ಉತ್ತಮವಾದ ಗಂಡು ಮಗುವನ್ನು ಎತ್ತಿಕೊಂಡು ರುದ್ದಾಡುವಂತೆ. ಏ ಪಾಂಚಾಲಿ, ಏ ಬಡನಡುವಿನ ಬಾಲೆ, ಇನ್ನು ಮೇಲೆ ನಮ್ಮಣ್ಣ ಏನೇ ಒಡೆಯನೆಂದು ತಿಳಿ ಆತ ನಮ್ಮೊಡಗೂಡಿ ಕಡು ಸೌಖ್ಯಂ ಪಡಿ, ಬಿಡದೆ ಇಂಥ ಕಾರ್ಯಕ್ಕೆ ಮನಸ್ಸು ಕೊಡೋ.
ಎಲ್ಲೋ ಹದಮನೆ,
ಚಂಚಲವನ್ನು ಬಿಡು ಕಮಲಾಕ್ಷಿ, ಅಂತರಂಗದಲ್ಲಿ ಹಾರಾಡುವ ಪಕ್ಷಿ.
ಆ ತೊಡಗುದ ಮಧುರತೆಯ ಬರೆ ಬರೆ ಮಂಗೆ ಸೊಬೆಯ. ಆ ತೊಡಗುದ ಮಧುರತೆಯ ಬರೆ ಬರೆ ಮಂಗೆ ಸೊಬೆಯ. ತರಳೆನ ಪುಷ್ಪವತಿ ತರಳೆನ. ಎಲ್ಲೋ ಹದಮನೆ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ತರಳೆನ ಪುಷ್ಪವತಿ ತರಳೆನ ಬೆಳೆದ ಮಾಡೆಯನ್ನ ಜಳಲ. ಎಲ್ಲೋ ಹದಮನೆ, ಮೂರು ಲೋಕದ ಗಂಡನೆಂದು ಹೆಸರು ಪಡೆದ ಪಾರ್ಥನನ್ನು ಸಾಮಾನ್ಯನೆಂದು ತಿಳಿದುಕೊಳ್ಳಬೇಡ.
ಏ ಅಧಮನ,
ಎಲ್ಲೋ ಹದಮನೆ, ನಿನ್ನ ದುರ್ಮಾರ್ಗ ರೀತಿಯನ್ನು ನೋಡಿದರೆ ನಿನ್ನನ್ನು ಸುಮ್ಮನೆ ಬಿಡಲಾರನು.
ಏ ಅಧಮನ, ಎಲೇ ಪಾಂಡವರ ಪಟ್ಟದ ರಾಣಿಯಾದ ದ್ರೌಪದಿ, ಈಗ ನಿನ್ನ ಗಂಡನು ಎಲ್ಲಿರುವರೆಂದು ಗೊತ್ತೇನೆ?
ಎಲ್ಲೋ ಮಂದಮತಿ, ಗೊತ್ತಿರುವುದು
ನಮ್ಮಣ್ಣನ ಪಾದದಡಿಯಲ್ಲಿರುವನು.
ಎಲ್ಲೋ ಭ್ರಷ್ಟ, ನೀನು ಇಲ್ಲಿ ಬಂದಿರುವರಿಂದ ಅವರು ತಿಳಿದುಕೊಂಡಿರುವರೆಂದು ತಿಳಿದುಕೊಂಡಿರುವೆ.
ಲೇ ಭ್ರಷ್ಟರೇ, ನಿನಗೆ ಅವರತ್ರ ಎಳೆದುಕೊಂಡು ಹೋಗುವನು.
ನೀನು ಇಲ್ಲಿ ಬಂದಿರುವುದು ತಿಳಿದುಕೊಂಡರೆ ನಿನ್ನ ರುಂಡವನ್ನು ಚೆಂಡಾಡಿ ಬಿಡೋರು.
ಎಲೇ ಪಾಂಚಾಲಿ, ನಿನ್ನನ್ನು ಅವರ ಮುಂದೆ ಎಳೆದುಕೊಂಡು ಹೋಗಿ ಮಾನಭಂಗ ಮಾಡುವನೇ ಪಾಂಚಾಲಿ.
ಎಲ್ಲೋ ಹದಮನೆ, ಅದು ನಿನ್ನ ಕೈಲೇನಾಗುವುದು?
ಅದೇನು ಚೆನ್ನಾಗಿ ಹೇಳು.
ಸುಮ್ಮನೆ ನಿನ್ನ ದುರ್ಮಾರ್ಗ ರೀತಿಯನ್ನು ಬಿಟ್ಟಿಲ್ಲಿಂದ ಓಡಿ ಹೋಗು ಭ್ರಷ್ಟ. ಹೂ ಪರಮ.
ಇಲ್ಲ. ಎಲೇ ವಾರಿಜಾಕ್ಷಿ,
ಎಲ್ಲೋ ಹದಮನೆ,
ಅಕ್ಷಯದ ಯಾಕಟಾಕ್ಷದಿಂದ ನಿನ್ನ ರಕ್ಷಿಸುವ ಲಕ್ಷ್ಮೀಕಾಂತನೇನಾದರೂ ಪ್ರತ್ಯಕ್ಷನಾಗಿ ಬಂದರೆ
ಬಂದರೆ
ದೇಶವನ್ನು ಲಕ್ಷ್ಯವಿಲ್ಲದೆ ಗಗನಾಂತರಕ್ಕೆ ಆರಿಸಿಬಿಡುವೆನು.
ನಿನ್ನ ಕೈಲೇನಾಗುವುದು?
ಏ ಪಾಂಚಾಲಿ,
ಎಲ್ಲೋ ಹದಮನೆ,
ಕುರುಪತಿಯ ಪಟ್ಟದ ರಾಣಿಯಾಗಿರುವಾರೆ ದ್ರೌಪದಿ, ಕುರುವರನ್ನು ಹೊಂದಿದರೆ ನಿನಗೆ ಬಂದ ಕುಂದುಗಳನ್ನು ಪರಿಹರಿಸುವ ಕುಡು ರಾಜಮುಖಿ ನಮ್ಮಣ್ಣನಿಗೆ ಅನುಭವಿಸುತ್ತಾರೆ ಪ್ರಾಣಸಖೆ.
ಆ ಪರಪರ ದೇವೇಶ ಪೊರೆಯುವ ನಿನ್ನ ಕೇಶ. ಆ ಪರಪರ ದೇವೇಶ ಪೊರೆಯುವ ನಿನ್ನ ಕೇಶ. ಎಲ್ಲೋ ಹದಮನೆ, ಎಲ್ಲೋ ದುರ್ಮಾರ್ಗನೇ, ನಿನ್ನ ದುರ್ಮಾರ್ಗ ರೀತಿಯನ್ನು ಬಿಡೋದಿಲ್ಲವೇ?
ಏ ದುರ್ಮಾರ್ಗಗಳೇ, ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡೋದಿಲ್ಲ. ಎಳೆದುಕೊಂಡು ಹೋಗುವೆಯಾ?
ಸಹಜವಾಗಿ ಎಳೆದುಕೊಂಡು ಹೋಗುವುದು.
ಜರದರ ಸತಿಯನಾದ ಪೆರೆದಾಕೋ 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 ಬೆಳೆಯನ್ನ ಗೆಳಲ ಅದಮ ಪೆರೆದಾಕೋ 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 ಬೆಳೆಯನ್ನ ಗೆಳಲ. ಇರೋ ಬಂಡನೆ, ಆದರೆ ಹಿಂದೊಂದು ಸಾರಿ ಹೇಳುವನು, ಚೆನ್ನಾಗಿ ಕೇಳು.
ಏ ಬಂಡೆ, ಅದೇನು ಚೆನ್ನಾಗಿ ಹೇಳು.
ದರಗಳು ಅಧಿಕವಾಗಿ ಮೆರೆಯುವ ಸ್ತ್ರೀ ಭೀಮೇಶನು ನಿನ್ನನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಲಾರನು.
ಅದು ಯಾತಕ್ಕೆ ಮೆಚ್ಚಲಾರನು ಸುಂದರಿ?
ಸುಮ್ಮನೆ ನಿನ್ನ ದುರ್ಮಾರ್ಗ ರೀತಿಯನ್ನು ಬಿಟ್ಟು ಎನ್ನ ಮಂದಿರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗಬೇಡ. ಹೆಚ್ಚಿಗೆ ಮಾತನಾಡಕ್ಕೆ ಬೇಡ.
ಏನೇ ಪಾಠಲಾದರೆ ನಿನ್ನ ಚಾಟು ನುಡಿಗಳು ನಾನು ಪಾಠಿಸುವುದಲ್ಲ. ನೀಟಾದ ಕುರುಕುಲಕ್ಕೆ ಮೇಡಿ ಎನಿಪ ನಮ್ಮಣ್ಣನ ನಿರ್ಗತವಾದ ಅಪ್ಪಣೆ ಪ್ರಕಾರ ನಿನ್ನಮ್ಮೆಳಲು ಕೊಯ್ದುಕೊಂಡು ಅಲ್ಲಿರುವ ಬುದ್ಧಿವಂತರು ತಪ್ಪು ಒಪ್ಪುಗಳನ್ನು ಒಪ್ಪೊಪ್ಪಾಗಿ ಉತ್ತರ ಕೊಡುವರ.
ಮಜ ಭೀಮ ಅರ್ಜುನ ದುರ್ಯೋಧನ.
ಇನ್ನು ಮೇಲೆ ಕುರುವರನೇ ನಿನ್ನ ಗಂಡನೆಂದು ತಿಳಿ, ಪಾಂಡವರೈವರು ನಿನ್ನ ಗಂಡರೆಂಬುದು ಮರಿ. ನೀನಾಗಬೇಡ ಚಿಗುರಿಯ ಮರಿಯಂತೆ ಗಾಬರಿ. ಇದಕ್ಕೆ ಪ್ರತಿ ನುಡಿ ನುಡಿಯದಿರೇ ನಾರಿ ವೈಯಾರಿ, ಇಡೀ ನಮ್ಮ ಪಟ್ಟಣಕ್ಕೆ ದಾರಿಯ. ಬಳಿ ಬಳಿರೇ ಎಲೈ ಸಾರಥಿ, ಈ ದ್ರೌಪದಿಯನ್ನು ನಮ್ಮ ಹಸ್ತಿನಾವತಿಯ ಪಟ್ಟಣಕ್ಕೆ ಎಳೆದುಕೊಂಡು ಹೋಗುವನು ಜಾಗ್ರತೆಯಿಂದ ರಥವನ್ನು ಬಿಡುವಂತನಾಗು ಸಾರಥಿ.
ಗೋವದ
ಒಳಿತು ಜೈ ಮೇಲೆ ಜಾಗ್ರತೆ.
ತಮ್ಮಿಷ್ಟದಂತಾಗಲ ದೇವ. ದುರ್ಯೋಧನ ಕರ್ಣ ಭೀಮಾರ್ಜುನ ಧರ್ಮರಾಯ. ದುರ್ಯೋಧನ ಕರ್ಣ ಭೀಮಾರ್ಜುನ ಧರ್ಮರಾಯ ಬೇಗ ಹೋಗಬ. ದುರ್ಯೋಧನ
ಆಹೋ ಪಡವಿಯ ಕಡು ಪರಾಕ್ರಮಿಯಾದ ಅಗ್ರಜ, ಇಂಡು ರಾಯರ ಗಂಡ ಗಂಡು ಗಲಿಗಳೆಂಬ ಭಯವಿಲ್ಲದೆ ಈ ಸಭಾಮಂಡಲದಲ್ಲಿ ನಿನ್ನಮ್ಮ ಅವಮಾನಗೊಳಿಸಿ ಧಿಕ್ಕರಿಸಿದ ಸರ್ಪವೇಣಿಯಾದ ದ್ರೌಪದಿಯನ್ನು ನಿನ್ನ ಅಪ್ಪನಿಗೆ ತಪ್ಪದೆ ಗಪ್ಪದೆ ಹಿಡಿದು ತಂದೊಪ್ಪಿಸಿರುವನು.
ಬಲ ಬಲ ಅನುಜ
ಅಹೋ ಅಗ್ರಜ,
ಅನುಜ
ಮುಂದೆ ನಿನ್ನ ಆಜ್ಞೆ ಪ್ರಕಾರ ನಡೆಸುತ್ತೀನಿ ಖಂಡಿಯ ರಾಜಾದಿ ರಾಜನಾದ ಕೌರವೇಂದ್ರ ಸತ್ಕೀರ್ತಿ ಸಾಂದ್ರ.
ಅಹೋ ಗಂಡು ಅಂತ ಅಂಧಕಾರಕ್ಕೆ ಚಂಡ ಮಾರ್ತಾಂಡನಂತೆ ಪರಿಶೋಧಿಸುವ ಹನುಜ
ಭೀಮ
ಅಗ್ರಜ,
ಈ ಭೂಮಂಡಲದ ಗಂಡುಗಳಿಗಳೆಂಬ ಭಯವಿಲ್ಲದ ಗಂಡ ಕಂಡಂತೆ ಬಗಳದ ಈ ಭ್ರಷ್ಟ ಮುಂಡವನ್ನು ಈ ಸಭೆಯ ಮಂಡಲದಲ್ಲಿ ಬಂದು ಬೇಡಬಿಡು.
ಹ ಹಾಗಾದರೆ ಅಗ್ರಜ, ಅಗ್ರಜ,
ಅಹೋ ಅನುಜ, ಮಾನವನ್ನ ಕೊಡದ ಜಡಮುಡಿಯ ಪಡೆದ ಜಡಮುಡಿಯ ಪಿಡಿದ ದರ್ತನ ಎಳೆದು ಬಿಡ ಬಂಗ ಮಾಡಿದರೆ
ಹಾಗೆ ಆಗಲಿ ಅಗ್ರಜ.
ಅಹೋನುಜ,
ಅಗ್ರಜ
ಇದಕ್ಕೆ ಇಗಳ ಗಂಡರಾದ ಪಾಂಡವರ ಹಡ್ಡ ಬಂದು ದೃಷ್ಟ ನುಡಿಯನ್ನು ನುಡಿದರೆ
ನುಡಿದರೆ
ಹರರ ಹರ ಪಟ್ಟದ ಗುಟ್ಟಿಯನ್ನು ಪಟ್ಟಣಕ್ಕೆ ಕಳಿಸಲು ಜಾಗ್ರತೆ ಭೀಮನೇ.
ನಿನ್ನ ಇಷ್ಟದಂತೆ ಆಗಲಿ ಅಗ್ರಜ.
ಭೀಮ.
ಏನೋ
ಶ್ರೇಷ್ಠವಾದ ನಮ್ಮಣ್ಣನ ದಿಟ್ಟವಾದ ವಚನವನ್ನು ಕೇಳಿದ.
ಏನೆಂದು ಹೂವನು?
ನಮ್ಮ ಅಣ್ಣನ ಅಪ್ಪಣೆ ಪ್ರಕಾರ ನಿನ್ನ ಜಡಮುಡಿಯ ಪಿಡಿದು ಚಚ್ಚಲನೆ ಎಳೆದುಕೊಂಡು ಬರುವೆನು. ನಿನಗೆ ಅಡ್ಡ ಬಂದು ಬಿಡಿಸಿಕೊಳ್ಳುವ ಪರಾಕ್ರಮಿಗಳ ದಾರಿಯನ್ನು ದಟ್ಟವನಿಗೆ ಬಿಡು ನಿನ್ನ ಬಿಂಕವನ್ನು ಜಾಗ್ರಜ.
ಎಲ್ಲ ಭ್ರಷ್ಟ ದುಶ್ಯಾಸನ,
ಎಲೈ ತಿಂಡಿ ಬಾಕನೆ,
ನಮ್ಮ ಪಟ್ಟದ ರಾಣಿಯ ಮುಟ್ಟಿಕೊಂಡು ಮಾನ ನಷ್ಟ ಮಾಡುವುದಕ್ಕೆ ನಿನಗೆ ಇಷ್ಟ ಧೈರ್ಯ ಕೊಟ್ಟವರು ಯಾರು?
ಇಲ್ಲಿರುವನು ನೋಡುವ ನಮ್ಮಣ್ಣನಾದ ಕೌರವನನ್ನು ಕೊಟ್ಟಿರುವನು.
ಎಲೈ ಭ್ರಷ್ಟ ಮನುಜ,
ಎಲೈ ದುಷ್ಟ ಭೀಮನೇ,
ಬಿಡು ಬಿಡು, ಈಗ ಬಿಡದಿದ್ದರೆ
ಮಾಡುವುದೇನೋ?
ತಂಡ ತಂಡದಿಂದ ಮಂಡಿತವಾದ ಈ ಕದರ್ ತಂಡದಿಂದ ನಿನ್ನನ್ನು ಸೆರೆಬಿಡಲು ಖಂಡಿಸಿ ಪಿಶಾಚಿ ತಂಡಗಳಿಗೆ ದಂಡಿಯಾಗಿ ತಿಂಡಿ ಹಾಕುವೆ. ಕಣ್ಣಿಯ ಬಂಡ ಗಗನೇಶ್ವರಕ್ಕೆ ಅಲ್ಲಾಡಿಸುವ ನನ್ನ
ಏನೇ ಭಂಡ ಭೀಮನೇ,
ಎಲೈ ಭ್ರಷ್ಟ ದುಶ್ಯಾಸನನೇ,
ಗಂಡ ದತ್ತ ಮುಂಡೆಯಂತೆ ಮುಖಮಂಡಲವನ್ನು ತಗ್ಗಿಸಿಕೊಂಡು ಕುಳಿತಿರುವ ಲಂಡನು ನೀನೇ ಅಥವಾ ನಾನೇ?
ಸ್ವಲ್ಪ ತಾವೇ ತೋರಿಸೋಣ.
ಎಲೈ ದತ್ತ,
ಅಲೈ ಹದಮ,
ಗಂಡುಗಲಿ ಎಂದು ಅಂಡಲದಿ ಪುಂಡತನದಿಂದ ಕಂಡ ಕಂಡ ಹಾಗೆ ಮಾತನಾಡಿದರೆ
ಮಾತನಾಡಿದರೆ
ನಿನ್ನ ರುಂಡವನ್ನು ಈಗ ಅಲ್ಲಿ ಕಂಡು ಬರುವ ಗುಂಡಿಗೆಗೆ ಚಟ್ಟನೆ ಕಟ್ಟಿಸಿಬಿಟ್ಟನು.
ಸ್ವಲ್ಪ ತಾವೇ ಅಣ್ಣನ ಆಜ್ಞೆ ಒಂದು ತಾಳು ತೆಗೆದುಕೊಂಡು ನಿನ್ನನ್ನು ಯಮಾಪುರಕ್ಕೆ ಸೇರಿಸುವನು.
ಎಲೈ ಎಲೈ ಭ್ರಷ್ಟ, ನಿಮ್ಮ ಪಟ್ಟದ ರಾಣಿಯಾದ ದ್ರೌಪದಿಯನ್ನು ಎಳೆದುಕೊಂಡು ಬಾ ಎಂದು ರಾಜಾದಿ ರಾಜನಾದ ನಮ್ಮ ನಿಯಮವನ್ನು ಕೊಟ್ಟಿರುವನು.
ಎಲೈ ಹದಮ,
ನೋಡು ನೋಡು ಬಂಡ, ನಿಮ್ಮೈವರಿಗೆ ನಾನೇ ಗಂಡ. ಹೆಚ್ಚಿಗೆ ಮಾತನಾಡಿದರೆ ಕಡಿಯುವುದು ನಿನ್ನ ರುಂಡ. ಬಾಯಿ ಮುಚ್ಚಿಕೊಂಡು ಕುಳಿತುಕೊಳ್ಳಲೇ.
ಬಳಿರೇ ದುಶ್ಶೀಲ ವಚನಾದ ದುಷ್ಟನಾದ ದುರ್ಯೋಧನ,
ಏ ಕೂಡ ಪಾಂಡವೇ,
ದುಷ್ಟಾತ್ಮಜನಾದ ಭೀಮ, ಧರ್ಮ ಭ್ರಷ್ಟರಾಗಿ ನೀವು ನಿಮ್ಮ ಸಾಹಸ ಬಲವರ್ಗದಿಂದ ದುರ್ವರರ ಶೌರ್ಯ ಧೈರ್ಯ ಚಾತುರ್ಯಗಳನ್ನು ಕಂಡು ತಲ್ಲಣಗೊಂಡು ನಿಲ್ಲಲಾರದೆ ಕೊಲ್ಲಬೇಕೆಂದು ಎಲ್ಲರೂ ಕರೆದು ನಮ್ಮನ್ನು ನಿಲ್ಲುಗೊಡದೆ ಸುಟ್ಟು ಹೋಗಬೇಕೆಂಬ ಕೆಟ್ಟ ಬುದ್ಧಿಯಿಂದ ವರ್ಣಾವತಿಯ ಅರಗಿನ ಮನೆಯನ್ನು ಕಟ್ಟಿಸಿ ಕೆಟ್ಟ ಗುಣಗಳಿಂದ ಪಟ್ಟಣ ಬಿಡಿಸಿ ಗುಟ್ಟಿಲಿಟ್ಟು ಸಂತೋಷ ಪಟ್ಟರೆ. ಎಲ್ಲ ಬುದ್ಧಿ ಶೂನ್ಯರೇ, ಇನ್ನು ಹೇಳುವನು ಕೇಳಿರೆ.
ಎಲೈ ಭ್ರಷ್ಟ ಭೀಮನೇ, ಅದೇನು ಚೆನ್ನಾಗಿ ಮಗಳ.
ತಟ್ಟನೆ ಅದರ ಮೋಸವನ್ನು ಕಂಡು ಕಟ್ಟಿದವನ ಮಡದಿ ಮಕ್ಕಳ ಸಹ ಸುಟ್ಟು ನಮ್ಮವರು ಮುಚ್ಚಿದ ನಿದ್ರೆಗೆ ಮೈಗೊಟ್ಟು ಚಿಂತೆಯಿಂದ ಮಲಗಿರಲು ಬಾಪು ಬಾಪುರೇ, ನಾನೊಬ್ಬನ ನಿರ್ಬಲದಿಂದಿರಲು ಬೇಡ. ಸಮೀಪದಲ್ಲಿರುವ ಬೆಟ್ಟದೋಳ್ ರಂಜಂಬಾಯುತ ಸ್ತಂಭ ವಿಜೃಂಭ ಸಾರಂಭ ಇಡಂಬಾದಿ ಇಡಂಬಿಯರೆಂಬ ಕೂಳರನ್ನು ಕಾಲದ ದೋರ್ಜಾಳತನದಿ ತಳ್ಳದ ತೋಲ್ಪಿಡಿದು ಗರಗರನೆ ತಿರುಗಿ ಚಟಾರಿಸಿ ಬೀಸಿ ಪಾಳ್ಗೊಡದೆ ಗೋಳಾಡಿಸಿ ಸೀಳಿ ಹೋಳ್ಗೈದು ಜಾಳಿಸಿ ಬೀಳುವ ಗಾಳಿಯಂತೆ ಹೋಳೈಸಿ ಧೂಳಿಯಂ ಮಾಡಿದ ಇಡಂಬಕನ ಒಡೆದು ಕೆಡಹಿ ಇಡಂಬಿ ಎಂಬ ಬಡ ನಡುವಿನ ಮಡದಿಯಳಂ ಕಡುಮೋಹದಿ ಪಡೆದುಕೊಂಡು ಘಟೋತ್ಕಚನೆಂಬ ಮಗನಂ ಪಡೆದು ಬಂದ ಕುಟಿಲ ಕಠೋರನಾದ ಗಂಡರ ಗಂಡನೆಂದು ಈ ಭೂಮಂಡಲದ ಮೆರೆದಿರುವುದು ನೀನು ಗಂಡಲವೇನೋ ಬಂದ ಗಗನ ಗಂಡ.
ಬಂಡ ಭೀಮನೇ,
ಪುಣ್ಯ ಗೌರವನೇ
ಹಣದ ಹಣದ ಉಂಡಾನ ವೈರಿ ಚಂಡ ವಿಕ್ರಮ ಬಿರುದಾಂಕಿತ ದೋರ್ದಂಡನ ವೀರ ಎನ್ನಂ ಕಂಡು ರಾಜ ಬಂಡವಲ್ಲ ಕಂಡ ಕಂಡಂತೆ ಮಗಳಿವೆ.
ಸಹಜವಾಗಿ ನುಡಿಯುವನಲೇ ಮೂರ್ಖ, ಎಲೈ ಭ್ರಷ್ಟ.
ಎಲೈ ಬಂಡ, ಮೂರು ಲೋಕದಲ್ಲೇ ನಾನು ಬಲು ಬಲಂಡನೆಂದು ಹೇಳುವ ನಿನ್ನ ಸುಳ್ಳು ನಿಲ್ಲಿಸ. ನಿನ್ನ ಬಿಡಿಸಿಕೊಳ್ಳ ತರ ಬಿಡಿಸುವನೆ. ನೋಡು ನೋಡು ಭೀಮ, ನೋಡು ನೋಡು ನಿನ್ನ
ಎಲೈ ಕುಲ್ಲನಾದ ಹುಲ್ಲ ಮನುಜನೇ,
ಭ್ರಷ್ಟ ಭೀಮನೇ,
ಮೂರು ಲೋಕದಲ್ಲಿ ಬಲ್ಲಿದರಾದ ನಮ್ಮೆಲ್ಲರಿಗೆಲ್ಲರೂ ಬಲ್ಲಿದನಾದ ಎನ್ನ ಮಲ್ಲು ಮುರಿಯುವ ನಮ್ಮ ಸೊಲ್ಲು ನಿನ್ನಿಂದ ಎಲ್ಲಿ ಬಂತು?
ಎಲ್ಲ ಅಣ್ಣನಾದ ಧರ್ಮಜನಲ್ಲ ಸೋ ಜೂಜಿನಲ್ಲಿ ಸೋತಾಗ ಬಂದಿರುವುದ.
ಎಲೈ ಕುಲ್ಲ, ಇಲ್ಲ ಇಲ್ಲ,
ಎಲ್ಲ ಮಗನ ಎಲ್ಲ ಮಗ ನಿನ್ನಿಂದೇನಾಗುವುದ?
ಸಡಗರದಿ ನಿನ್ನ ಮಡದಿಯರು ಗಡಗಡನೆ ನಡುಗುವಂತೆ ನೀವೆಲ್ಲರೂ ಕಡುಮಿಟುಕುವಂತೆ ಮುಡಿ ಪಿಡಿದು ಹೊಡಲಿ ಕಾಲು ಬಿಡಿದು ಬಡಿದು ಗರಗರನೆ ತಿರುವಿ ಈ ಒಡವೆಗೆ ಹಾಕುವ.
ಏ ನಿನ್ನಂತವರಿಂದೇನಾಗುವುದ?
ದೊಡ್ಡ ನಡುವು ಪಿಡಿದು ಪೊಡವಿಗೆ ಅಪ್ಪಳಿಸಿ ರಕ್ತ ಮಡವಿಯಳು ಉಣಬಡಿಸುವೆ. ಜಗಚ್ಚಟ್ಟಿಯಾದ ಎಲ್ಲ ಎಲ್ಲ ಪ್ರಶ್ನೆ
ಮರಣ
ನಿನ್ನ ಮಡದಿ ಕಡು ಚಲುವೆ ಜಡ ಜಾಮುಗಿಯಳಾದ ಭಾನುಮತಿಯನ್ನು ಎನ್ನ ಮಡದಿ ಹಿಡಂಬಿಗೆ ಉಳಬಡಿಸಿ ಸಂತೃಪ್ತಳ ಮಾಡುವೆ. ಎಲೈ ಭ್ರಷ್ಟ,
ಎಳೆ ಮರಣ
ಜಗಜ್ಜಟ್ಟಿಯಾದ ಎನ್ನ ದಿಟ್ಟತನ ಕಂಡು ಹುಟ್ಟಿದ ಸಿಟ್ಟಿನಿಂದ ಕಟುಕ್ರ ವಿಷದ ಅನ್ನವನಿಟ್ಟು ಅರಗಿನ ಮನೆಯೊಳಿಟ್ಟು ಸುಟ್ಟು ಸಂತೋಷಪಟ್ಟು ಇಷ್ಟಲ್ಲದೆ ಎಷ್ಟೋ ವಿಧಗಳಿಂದ ಕಷ್ಟಗಳನ್ನು ಕೊಟ್ಟಿರಿ.
ಸಹಜವಾಗಿ ಕೊಡುವವ.
ಎಲ್ಲ ಹದಮನೆ,
ಎಳೆ ಗಂಡ
ಇಷ್ಟು ಮಾಡಿದಾಗ್ಲೂ ಲಕ್ಷ್ಮೀಶಾನ ಕರುಣಾ ಕಟಾಕ್ಷದಿಂದ ಸುರಕ್ಷಿತವಾಗಿ ನಿಂತವು. ಎಲೈ ಹದಮ,
ಎಳೆ ಭ್ರಷ್ಟ,
ಒಪ್ಪದ ನಿನ್ನ ಕೈಕಾಲುಗಳನ್ನು ಗಟ್ಟಿಯಾಗಿ ಬಿಡದು ಒಣ ಕಟ್ಟಿಗೆಯಂತೆ ಮುರಿದಿಟ್ಟು
ಏ ಬಂಡಿ ಬಂಡಿ ಅನ್ನವ ತಿಂದು ಕುಂಡೆ ಮೇಲೆ ಬಾಳಿ ಬಲವ ಭೀಮನ ನಿನ್ನಿಂದೇನಾಗುವುದು?
ಇಗೋ ಈ ಹಟ್ಟ ಹಾಸದಿಂದೊಪ್ಪು ಗದೆಯಿಂದ ದಟ್ಟಿಸಿ ನಿಮ್ಮೆಲ್ಲರನ್ನು ನಿಟ್ಟೊಟ್ಟಿ ಸಾಲುಗಟ್ಟಿ ತಲೆಗಳನ್ನು ಚಪ್ಪರಿಸಿ ಕುಟ್ಟಿ ಕುಟ್ಟಿ ನೆಲಕ್ಕೆ ಹಟ್ಟಿ ಬಿಡುವೆನು. ಎನ್ನ ಗಟ್ಟಿ ಪೌರುಷವನ್ನು ನೀನು ಕಂಡಿಲ್ಲವೇನೋ ಬಂಡ. ಗಗನ ಬರುವುದು ನೋಡು ಎನ್ನ ಗದಾ ದಂಡ, ಗಗನಾಂತರಕ್ಕೆ ಹಾರಿಸುವನು ನಿನ್ನ ರುಂಡ.
ಬರದೇ ಎಲೈ ಭಂಡ ಭೀಮನೇ,
ಎಲೈ ಗುಂಡಿ ಗೌರವನೇ,
ಏಕಚಕ್ರಾಧಿಪುರದಲ್ಲಿ ಕೊಪ್ಪರಿಗೆ ಬಿಡದ ಮನೆ ಮನೆಗೆ ಮನೆ ಮನೆಗೆ ತಿರುಗಿ ಉಂಡಿದ್ದ ದಾರುಗಾರರಲ್ಲಿ ಮಾತನಾಡಿದೆ.
ಸಹಜವಾಗಿ ನುಡಿವೆನಲೇ ಮೂರ್ಖ.
ಎಲೈ ಬಂಡ,
ಎಲೈ ಹದಮ,
ಹೊಟ್ಟೆಗೆ ಹನ್ನ ಕಾಣದ ಬ್ರಾಹ್ಮಣರ ಮನೆಯಲ್ಲಿ ಕುಟ್ಟಿದ ನೆಲ್ಲೊಟ್ಟು ತಿಂದು ಜೀವಿತ ಎನ್ನಡೆ ನೀನು ಅಥವಾ ನಾನು?
ಸ್ವಲ್ಪ ತಾನೇ ತೋರಿಸುವನು.
ನೀನು ಅಂತ ಬಲು ಪೌರುಷವಂತ ನಿನ್ನ ಸತಿಯಳಾದ ದ್ರೌಪದಿಯನ್ನು ಬಿಡಿಸಿಕೊಂಡು ಹೋಗುವ. ಎಲೈ ಕಂಡ ಭೀಮನೇ,
ಎಲೈ ಕೊಂಡಿ ಕೌರವನೇ,
ಓ ನೀನು ಕೂಳಿಗೆ ಮಾತ್ರ ನಿಸ್ಸೀಮನೇ.
ಎಲೈ ಬಪ್ಪಲಿಗನಾದ ಕರ್ಣನೇ,
ಚತ್ರಂಗಳಲ್ಲಿ ಮಾಡಿದ ಚಿತ್ರಾನ್ನ, ಪರಮನ್ನ, ಪತ್ತಡೆ, ದುಂಡಗಡುಬ, ಹಪ್ಪಳ, ಸೊಂಡಿಗೆ, ನುಗ್ಗೆಕಾಯಿ ಮೊದಲಾದ ಪದಾರ್ಥಗಳ ಸಿದ್ಧ ಮಾಡಿರುವ ಸುದ್ದಿ ಅಂತೇಳಿ ಬನ್ನಿ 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 ಸಂತೋಷ ಭಕ್ತನಾಗಿ ಹೋಗಿ ತಿಂದು ಬಿದ್ದುವ ಒಪ್ಪು ಬಳಿದರೆ ಇಷ್ಟೊಂದು ನಿನಗೆ ಸುದ್ದಿಗಳ ತಕ್ಕ ಹಾಸಿಗೆ ಎತ್ತಿನ ಮೂರ್ಖ ಮಾಡಿದರೆ.
ಎಲೈ ಬುದ್ಧಿ ಶೂನ್ಯನಾದ ಕರ್ಣನೇ,
ಬನ್ನಿ ಬನ್ನಿ ಅನ್ನ ತಿನ್ನೋ ಭಂಡ ಭೀಮನೆ,
ಅಪ್ಪರದಿ ಮಚ್ಚಗದಿ ಕತ್ಕಳಿಸಿ ರದ್ದು ಮಾಡಿ ಎದ್ದು ಬಂದು ಒಂದು ಪೆಟ್ಟು ತಿಂದು ನೆಲಕ್ಕೆ ಬಿದ್ದು ದೀರ್ಘ ನಿದ್ರೆಗೈವ ಮುಖ ಬಡಜನೆ,
ನಿನ್ನಿಂದ ಏನೋ ಮಾಡಲ್ಲ ಮುಖ.
ಎನ್ನ ಕೂಡ ಬಲು ಸುದ್ದಿಗಳ ಆತಕ್ಕೆ ಆಚೆಗೆ ಎದ್ದು ಹೋಗಲೇ ಬುದ್ಧಿಗೇಡು.
ಎಲೈ ದೃಷ್ಟ ನಿಕೃಷ್ಟ ಭ್ರಷ್ಟನಾದ ದುಶ್ಯಾಸನ,
ಎಲೈ ಫಲ್ಗುಣ,
ನಿಷ್ಠ ಗರಿಷ್ಠ ನಿರ್ಧೂತ ವಿಶಿಷ್ಟನಾದ ಎನ್ನ ಸ್ಪಷ್ಟವಾದ ನುಡಿ ನಿಷ್ಠೆಯಿಂದ ಕೇಳು.
ಅದೇನು ಚೆನ್ನಾಗಿ ಬಡಿಯ?
ಅದು ಏನೆಂದರೆ,
ಅದು ಏನು?
ದಟ್ಟಿಸಿ ಎಲ್ಲ ಬಾಣದ ಘಟ್ಟನೆಯಿಂದ ನಿನ್ನ ತಲೆ ಜಿಪ್ಪನ ಆರಿಸಿ ಪಟ ಪಟನೆ ನಿನ್ನ ಕೈ ಕಾಲುಗಳನ್ನು ಮುರಿದಿಟ್ಟು ತಟ್ಟನೆ ಪ್ರಾಣಾಂಕಳದ ನಿನ್ನ ಮೊಟ್ಟು ಮಾಡಿ ಮೆಟ್ಟಿಯನ್ನು ಕಟ್ಟಿಸಿ ಯಮಪಟ್ಟಣಕ್ಕೆ ಥಟ್ಟನೆ ಕಳಿಸುವನು.
ನಿನ್ನಂತವನಿಂದ ಏನಾಗುವುದ?
ಎಲೈ ಬಂಡ,
ಎಲೈ ಫಲ್ಗುಣ,
ನೀ ಬಾಯಿ ಮುಚ್ಚಿಕೊಂಡರೆ ಸರಿ, ಇಲ್ಲವೂ ಹಾಯಿತೆಂದರೆ
ಇಲ್ಲ
ದಂಡದಿಂದ ಶಿರವನ್ನು ಖಂಡಿಸುವನು. ಕಂಡಿಯ ಬಂಡ ಹಾರಿಸಿ ಬಿಡುವನು.
ಏನೇ ಈ ದುರ್ಜನ ಶಿಖಾಮಣಿಯಾದ ಅರ್ಜುನ,
ಭ್ರಷ್ಟ ದುಶ್ಯಾಸನ,
ಲಜ್ಜೆಗೆಟ್ಟು ಮೋಜಗವಂಬಿಟ್ಟು ಮೂಜಗದ ಭಿಕ್ಷಗಾರರಂತೆ ವಂಚಿತನಾದ ಅರ್ಜುನ, ನಿನ್ನ ಎಚ್ಚರಿಗೆ ನಾನು ಎದುರುವನಲ್ಲ.
ಸ್ವಲ್ಪ ತಾಳು ತೋರಿಸುವನು.
ಏ ಫಲ್ಗುಣ,
ಎಲ್ಲ ಹುಡ್ಕ.
ಸಿದ್ಧ ಗುಣ ಪ್ರಸಿದ್ಧನಾದ ನಮ್ಮಣ್ಣನ ನೇಮಕ್ಕೆ ಬದ್ಧನಾಗಿ ಸಿದ್ಧಾಂತದೊಳಗಿದ್ದ ನಿಮ್ಮ ಹೆಂಡತಿಯ ಉದ್ಯಮದಿಂದ ಎಳೆದುಕೊಂಡು ಬಂದಿರುವೆನು. ಎಲೈ ಕುಲ್ಲ,
ಎಲೈ ಹದಮ,
ತಪ್ಪಿ ನಿನ್ನ ಗದ್ದನಿಗೆ ಭಯ ಬಿದ್ದು ಬಿಡುವನೇನೋ ಬುದ್ಧಿ ಇಲ್ಲದ ಅರ್ಜುನ, ಮಾಡದಿರು ಎನ್ನ ಒಡಗಚ್ಚನ.
ಊರ್ಜಿತ ಶಕ್ತಿ ವರ್ಜಿತನಾದ ಅರ್ಜುನನೆಂಬ ದುರ್ಜನನೇ,
ಭ್ರಷ್ಟ ಕೌರವನೇ,
ಪಾಂಡವರು ಜಗತ್ಪಂಡರು ಬಲುಸಂಡರು ಪ್ರಾಸಂಡಿವರು ಪ್ರಚಂಡರು. ಎಲೈ ಪುಣ್ಯ,
ಎಲೈ ದುರ್ಮಾರ್ಗನೇ,
ಹರರ ಹರ ಪುಂಡರೀಕತನ ಕಂಡು ಕಂಡು ಕುರಿ ಹಿಂಡು ಬೆನ್ನು ದಿಂಡು ಗಂಟಾಗೆ ಮರ್ಯಾದ ಗಂಡರ ಗಂಡ ಈ ಗುರು ಮಂಡಲೇಶ್ವರನಿಂದ ದಿಂಡು
ಸಹಜವಾಗಿ ತರುವನಲೈ ಮೂರ್ಖ, ಎಲೈ ಹದಮ,
ಎಲೈ ಹೇಳೆ ತಗ್ಗಿಸಿಕೊಂಡು ಹೋಗ ಬಂದ ಚಂಡಾಸುರನ ಗಂಡಾಂತರಕ್ಕೆ ನಿನ್ನಾರುಂಡ.
ಎಲೈ ದುರ್ಭಾಗ್ಯನೇ, ಕೇಳ.
ಅದೇನು ಚೆನ್ನಾಗಿ ಮಗಳ
ಗಬ್ಬಿನ ನಿಬ್ಬರ ಶರಾಸನ ಆವಿರ್ಭೂತ ನಿರ್ಭೇದವಾದವು ದುರ್ಬರದಲ್ಲಿ ಬೇರ್ವಾದ ಮಾತ್ರದೆ ಕರ್ಪುರವ ಗರ್ಭವು ನಿರ್ಭೇದವಾದವು. ಎಲೈ ಕನ್ನಘಾತಕನಾದ ಕುಮ್ಮಿ ಕೌರವನೇ,
ಎಲ್ಲ ಲಜ್ಜೆಗೇಡಿಯಾದ ಅರ್ಜುನನೇ,
ಹಿಂದಕ್ಕೆ ಗುರುದಕ್ಷಿಣ ಉದ್ದೇಶವಾಗಿ ಪಾಂಚಾಲ ಪಟ್ಟಣಕ್ಕೆ ಹೋಗಿ ದ್ರುಪದ ರಾಜನನ್ನು ಪಿಡಿದು ದ್ರೋಣಾಚಾರ್ಯರಿಗೆ ಒಪ್ಪಿಸುವನೆಂದು ವಚನ ಕೊಟ್ಟ.
ಹಿಂದಕ್ಕೆ ಹೋದ ವಿಷಯವನ್ನು ಹೀಗೆ ಏತಕ್ಕೆ ಎತ್ತ ಮಳೆ ಭಂಡ ಎಲೆ ಮರಳ.
ಎಲೈ ಮೂರ್ಖ, ಆ ದ್ರುಪದ ರಾಜನಲ್ಲಿ ಯುದ್ಧವನ್ನು ಮಾಡಲಾಗದೆ ಹಿಂದಕ್ಕೆ ಓಡಿ ಬಂದಿಯಲ್ಲ. ಹಾಗಿಲ್ಲದ ಪೌರುಷ ಈಗೆಲ್ಲಿಂದ ಬಂತ ದುರ್ಯೋಧನ? ನಮ್ಮಣ್ಣನ ಆಜ್ಞೆ ಆದರೆ ಹೊಡೆಯುವನು ಈ ಕ್ಷಣ.
ಎಲೈ ದುರ್ಜನ ಸಿಗಮಣಿಯಾದ ಅರ್ಜುನನೇ,
ಕೌರವರ ಮನೆಯಲ್ಲಿ ತುಣುಕು ರೊಟ್ಟಿಗಾಗಿ ಬಾಗಿಲು ಬಿಂದ ಬಿದ್ದ
ನಿಚ್ಚಳದಂತೆ ಹೋಗಿರುವ ಕೌರವನು ಲಜ್ಜೆಯಾಳು ಅಂತಂದರೆ ದೌರ್ಜನ್ಯವನ್ನು ತೋರಲು ಬನ್ನಿ.
ಸಹಜವಾಗಿ ತೋರುವನಲ್ಲ ಮೂರ್ಖ,
ಎಲೈ ಹೆಡೆ,
ಎಲೈ ಹದಮ,
ನಿನ್ನ ದ್ರೌಪದಿಯನ್ನು ತುಂಡು ಮಾಡಿಸಿ ಬಿಡಲೆ.
ಸ್ವಲ್ಪ ಕಾಲ ತೋರಿಸುವನು.
ಅಂದ.
ಅಂಥ ಗಂಡುಗಲಿ ಆದರೆ ತಿಳಿಸಿಕೊಂಡು ಹೋಗ. ಮೂರು ಲೋಕದಲ್ಲಿ ನಾನೇ ಬಲ್ಲಿದನ ಬಲಸ್ಥನೆಂದು ಹೇಳಿಕೊಳ್ಳುವುದಕ್ಕೆ ನಿಮ್ಮ ಪಾಂಡವರಿಗೆ ಸ್ವಲ್ಪವಾದರೂ ಆಚೆಗೆ ಎದ್ದು ನಡೆಯದ ಮೂರ್ಖ.
ಎಲೈ ದುರ್ಜನನಾದ ಕರ್ಣ,
ಏ ಅರ್ಧಗಾಡಿಯ ಅರ್ಜುನನೇ,
ನಮ್ಮ ಪಟ್ಟದ ರಾಣಿಯನ್ನು ತಟ್ಟನೆ ಎಳೆದುಕೊಂಡು ಬಾ ಎಂದು ಈ ಕೆಟ್ಟ ದುಶ್ಶಾಸನಿಗೆ ಹೇಳಿ ಕಳಿಸಿರುವೆ.
ಸಹಜವಾಗಿ ಹೇಳಿಕಳಿಸುವುದು ಮಾಡಿಕೊಳ್ಳುವುದೆಂದರೆ ಮೂರ್ಖ.
ನಿನ್ನ ನಾಲಿಗೆ ಸೀಳಿ ತಟ್ಟನೆ ಪಾತಾಳಕ್ಕೆ ಒಗೆದು ನಿನ್ನ ರಟ್ಟೆಗಳನ್ನೆರಡು ಬಿಡಿದು ಸೀಳಿ ಸಾವಿರ ಮಾಡಿ ಸಡಲಿಸಿ ನಿನ್ನ ಕುತ್ತಿಗೆಯನ್ನು ಕತ್ತರಿಸಿ ಮೃತ್ಯು ದೇವತೆಯು ಕಾದಿರುವ ಭೂತಾಳ ತಂಡಕ್ಕೆ ನಿನ್ನ ಖಂಡಂ ದಂಡಿಯಾಗಿ ಹಾಕುವೆ.
ನಿನ್ನಿಂದೇನಾಗುವುದರೇ ಮೂರ್ಖ?
ಎಲೈ ಬಂಡ,
ಏ ಮೂರ್ಖ,
ಕಂಡಿಯ ಬಂಡ, ಹಾರಿಸಿ ನೋಡು ಗಗನ ಹಾರಿಸಿ ರಕ್ತದಿಂದ ರುಂಡ.
ನೀನು ಯಾವ ದೊಡ್ಡ ಸೂರ್ಯನನ್ನು ಮಾತನಾಡುವಲೇ ಅರ್ಜುನನಾದ ದುರ್ಜನ ಚಿಕ್ಕಮಣಿ ಅರ್ಜುನ?
ಅಖಂಡ ಯಶೋದಂಡ ಮಂಡಿತನಾದ ಅಣ್ಣ,
ತಮ್ಮ ಅರ್ಜುನ,
ನಮ್ಮ ಹೆಂಡತಿಗಳನ್ನು ಪುಂಡ ಮನುಷ್ಯರಿಗೆ ಒಪ್ಪಿಸಿ ಭಂಡಾಟ ಮಾಡುವುದು ಕಂಡು ಸುರಾರಾಯರು ನಗುವರ.
ಸ್ವಲ್ಪ ಶಾಂತನಾಗು ಅರ್ಜುನ.